ಹಾಯ್ ಫ್ರೆಂಡ್ಸ್, ದಿನದ ಎಲ್ಲ ಪ್ರಮುಖ ಸುದ್ದಿಯನ್ನು ನಿಮಗೆ ತಲುಪಿಸುವ Masth Magaa ಡಾಟ್ ಕಾಮ್ನ Full News ಗೆ ಸ್ವಾಗತ. ನಾನು Amar Prasad. ಮಹತ್ವದ ಬೆಳವಣಿಗೆಯಲ್ಲಿ Haryana ವಿಧಾನಸಭಾ ಚುನಾವಣೆಯ ಡೇಟ್ ಚೇಂಜ್ ಆಗಿದೆ. ಅಕ್ಟೋಬರ್ ಒಂದಕ್ಕಿದ್ದ ಚುನಾವಣಾ ದಿನಾಂಕವನ್ನು ಅಕ್ಟೋಬರ್ ಐದಕ್ಕೆ ಮುಂದೂಡಿಕೆ ಮಾಡಲಾಗಿದೆ ಅಂತ ಚುನಾವಣಾ ಆಯೋಗ ತಿಳಿಸಿದೆ. ಅಕ್ಟೋಬರ್ ಒಂದನೇ ತಾರೀಕು ಅಲ್ಲಿ ಅಸೋಜ ಅಮಾವಾಸ್ಯ ಅನ್ನೋ ಆಚರಣೆ ಇರುತ್ತಂತೆ. ಬಿಷ್ಣೋಯಿ ಸಮುದಾಯಕ್ಕೆ ಇದು ದೀರ್ಘ ಹಾಗೂ ಪವಿತ್ರ ಆಚರಣೆ ಅಂತ ಅಲ್ಲಿ ಸಾಕಷ್ಟು ಪ್ರಶ್ನೆಗಳು ಎದ್ದಿದ್ವು, ಇದೇ ದಿವಸ ಚುನಾವಣೆ ಇಟ್ಟಿದ್ದೀರಲ್ಲ ಅಂತ. ಹೀಗಾಗಿ ಬಿಜೆಪಿ ಸೇರಿದ ಹಾಗೆ ಹಲವು ಪಕ್ಷಗಳು ಕೂಡ ಚೇಂಜ್ ಮಾಡಬೇಕು ಅಂತ ಕೇಳಿಕೊಂಡಿದ್ವು. ಚುನಾವಣಾ ಆಯೋಗ ಈಗ ಚೇಂಜ್ ಮಾಡಿದೆ. ಇನ್ನು Haryana ಮತ್ತು ಜಮ್ಮು ಕಾಶ್ಮೀರ ಎರಡಕ್ಕೂ ಚುನಾವಣಾ ಫಲಿತಾಂಶದ ದಿನಾಂಕವನ್ನು ಅಕ್ಟೋಬರ್ ಎಂಟಕ್ಕೆ ಫಿಕ್ಸ್ ಮಾಡಲಾಗಿದೆ. ಏನೋ ಬಳ್ಳಾರಿ ಜೈಲಿಗೆ ಶಿಫ್ಟ್ ಆಗಿರೋ ನಟ Darshan ಗೆ ಇದೀಗ ಮತ್ತೊಂದು ಹೊಸ ಸಂಕಷ್ಟ ಎದುರಾಗಿದೆ. ಬೆನ್ನೆಲುಬು ಸಮಸ್ಯೆ ಇರೋ ನಟ Darshan ಗೆ ಇಂಡಿಯನ್ ಟಾಯ್ಲೆಟ್ನಲ್ಲಿ ಶೌಚ ಮಾಡೋಕೆ ಕಷ್ಟ ಆಗ್ತಿದೆ ಅನ್ನೋ ವರದಿಗಳೆಲ್ಲ ಬರೋಕ್ ಶುರುವಾಗಿವೆ. ಇನ್ನು ಏನೇನು ಬರುತ್ತೋ ಗೊತ್ತಿಲ್ಲ ಈ ರೀತಿ ವರದಿಗಳು. ಶೌಚಕ್ಕೆ ಹೋಗಬೇಕಾಗುತ್ತೆ ಅಂತ Darshan ಸರಿಯಾಗಿ ಊಟವನ್ನು ಮಾಡ್ತಿಲ್ವಂತೆ. ಅದಕ್ಕಾಗಿ ಅವರು ಒಂದು ವೆಸ್ಟರ್ನ್ ಕಮೋಡ್ ವ್ಯವಸ್ಥೆ ಮಾಡಿಕೊಡಿ ಸ್ವಾಮಿ ಅಂತ ಕೇಳಿದಾರಂತೆ. ಅಟ್ಲೀಸ್ಟ್ ಸರ್ಜಿಕಲ್ ಚೇರ್ನಾದರೂ ಕೊಡಿ ಅಂತ Darshan ಕೇಳಿದಾರಂತೆ. ಚಿತ್ರನಟ Darshan ಅವ್ರ ಬಗ್ಗೆ, ಅವರ ಜೈಲುವಾಸದ ಬಗ್ಗೆ ಈ ರೀತಿ ಸುದ್ದಿಯೆಲ್ಲ ಬಂದಾಗ ಯಾರು ಹೇಳಿದ್ ನಿಮಗೆ, ಪ್ರೂಫ್ ಇದೆಯಾ, ಈ ರೀತಿ ನಾನಾ ರೀತಿ ಕಮೆಂಟ್ಸ್ ಎಲ್ಲ ಬರುತ್ತೆ. ಯಾಕಂದ್ರೆ ತುಂಬಾ ಭಕ್ತಿಯಿಂದ ಫಾಲೋ ಮಾಡ್ತಿರ್ತಾರಲ್ಲ, ಅವರಿಗೆ ಹೃದಯಕ್ಕೆ ಬೇನೆ ಆಗ್ತದೆ, ಇದನ್ನೆಲ್ಲ ಕೇಳಕ್ಕಾಗೋದಿಲ್ಲ. ಆದರೆ ಈ ಸಲ ಸ್ನೇಹಿತರೆ, ಈ ಸುದ್ದಿ ಇದೆಯಲ್ಲ, ಶೌಚದ ಕತೆ ಇದೆಯಲ್ಲ, ಇದು ಅಫಿಷಿಯಲ್ ಇನ್ಫಾರ್ಮೇಶನ್. ಖುದ್ದು ಕಾರಾಗೃಹ ಇಲಾಖೆಯ ಡಿಜಿ ಟಿ ಪಿ ಶೇಷ, ಡೆಸಿಗ್ನೇಷನ್ ಹೆಸರು ಎರಡು ಇದೆ ನೋಡಿ, ಇವರು ಅಫಿಷಿಯಲ್ ಆಗಿ ಹೇಳಿದ್ದಾರೆ ಪ್ರಖ್ಯಾತ ಚಿತ್ರನಟರು ಜೈಲಲ್ಲಿ ಅನುಭವಿಸ್ತಾ ಇರೋ ಶೌಚ ಸಂಕಟಕ್ಕೆ ಸಂಬಂಧಪಟ್ಟಂತೆ. ಇನ್ನು Darshan ವಿಚಾರವಾಗಿ ನಟ ಸುದೀಪ್ ಮಾತನಾಡಿದ್ದಾರೆ. ತಮ್ಮ ಬರ್ತ್ಡೇ ಹಿನ್ನೆಲೆಯಲ್ಲಿ ದಿಢೀರಂತ ಪ್ರೆಸ್ ಮೀಟ್ ಕರೆದ ಸುದೀಪ್ Darshan ಬಗ್ಗೆ ಪ್ರಶ್ನೆ ಮಾಡಲಾಯಿತು ಅವರಿಗೆ. ಅದಕ್ಕೆ ಪ್ರತಿಕ್ರಿಯೆ ಕೊಟ್ಟ ಸುದೀಪ್, ನಾನು ಮಾತನಾಡಿ ಅವರ ಕುಟುಂಬಕ್ಕೆ ಬೇಜಾರು ಮಾಡಲ್ಲ, ಕಾನೂನು ಮೇಲೆ ನಮಗೆ ನಂಬಿಕೆ ಇದೆ ಅಂತ ಹೇಳಿದ್ದಾರೆ. ಆತ ಪತ್ನಿ ವಿಜಯಲಕ್ಷ್ಮಿ Darshan ರನ್ನ ನೋಡೋಕೆ ಬಳ್ಳಾರಿ ಜೈಲಿಗೆ ಆಗಮಿಸಿ ನೋಡ್ಕೊಂಡು ಹೋಗಿದ್ದಾರೆ. ಏನೋ ಪರಪ್ಪನ ಅಗ್ರಹಾರದಲ್ಲಿ Darshan ಗೆ ರಾಜಾತಿಥ್ಯ ಕೊಟ್ಟಿರೋ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸ್ಫೋಟಕ ಮಾಹಿತಿ ಲಭ್ಯ ಆಗಿದೆ. ಜೈಲಿನೊಳಗೆ ಕೂತು ಮೋಜು ಮಸ್ತಿ ಮಾಡೋಕೆ Darshan ಜೈಲಧಿಕಾರಿಗೆ ಎರಡು ಕೋಟಿ ರೂಪಾಯಿ ಕೊಟ್ಟಿದ್ದಾರೆ ಅಂತ ಆರೋಪ ಮಾಡಲಾಗಿದೆ. ಓರ್ವ ರಾಜಕಾರಣಿ ಮೂಲಕ ಎರಡು ಕೋಟಿ ರೂಪಾಯಿ ಕೊಡಲಾಗಿದೆ ಅನ್ನೋ ಅನುಮಾನಗಳು ಈಗ ಹುಟ್ಟುಕೊಂಡಿವೆ. ಜೈಲಿನ ಅಕ್ರಮಗಳ ತನಿಖೆಯಲ್ಲಿ ಸ್ಪೆಷಲ್ ಟೀಮ್ ಈ ಸ್ಫೋಟಕ ಅಂಶವನ್ನು ಬಿಚ್ಚಿಟ್ಟಿದೆ. ಈ ಬಗ್ಗೆ ಖುದ್ದು Darshan ಹೇಳಿಕೆಯನ್ನ ಕೊಟ್ಟಿದ್ದಾರೆ, ಮಾತನಾಡಿದ್ದಾರೆ ಅಂತೆಲ್ಲ ವರದಿಯಾಗ್ತಾ ಇದೆ. ಹಾಗಾಗಿ ಇದೀಗ ಡಿಜಿಪಿ ಮಾಲಿನಿ ಕೃಷ್ಣಮೂರ್ತಿ ವಿರುದ್ಧ ಸರ್ಕಾರ ಕ್ರಮಕ್ಕೆ ಮುಂದಾಗಿದೆ. ನೋಟಿಸ್ ಕೊಟ್ಟು ಅವರಿಗೆ ಕೆಲ ಪ್ರಶ್ನೆಗಳನ್ನ ಕೇಳಲಾಗಿದೆ ಅನ್ನೋ ಮಾಹಿತಿ ಬರ್ತಾ ಇದೆ.
ಅತ್ತ ಜೈಲಿನ ಮತ್ತೊಂದು ಫೋಟೋ ಕೂಡ ಸಿಕ್ಕಿದೆ ಅಂತ Bengaluru police commissioner B Dayanand ಹೇಳಿದ್ದಾರೆ. ಈ ಬಗ್ಗೆನೂ ಮಾಹಿತಿ ಕಲೆ ಹಾಕಲಾಗ್ತಾ ಇದೆ ಹಾಗೂ ಈಗ ನಡೀತಿರೋ ತನಿಖೆಗೆ ಈ ವಿಚಾರವನ್ನು ಕೂಡ ಸೇರಿಸಿ ತನಿಖೆ ನಡೆಸಲಾಗ್ತಾ ಇದೆ ಅಂತ ಪೊಲೀಸ್ ಕಮಿಷನರ್ ಬಿ ದಯಾನಂದ್ ಅವರು ಹೇಳಿಕೆಯನ್ನೇ ಕೊಟ್ಟಿದ್ದಾರೆ. ಏನೋ ಮೂಡ ಹಗರಣ ಸಂಬಂಧ ಸಿಎಂ ವಿರುದ್ಧ ಪ್ರಾಸಿಕ್ಯೂಷನ್ಗೆ ರಾಜ್ಯಪಾಲರು ಅನುಮತಿ ಕೊಟ್ಟಿರುವ ಪ್ರಕರಣದಲ್ಲಿ ಇದೀಗ ಮತ್ತೆ Siddaramaiah ಅವರಿಗೆ ತಾತ್ಕಾಲಿಕ ರಿಲೀಫ್ ಸಿಕ್ಕಿದೆ. ರಾಜ್ಯಪಾಲರ ಆದೇಶವನ್ನ ವಜಾಗೊಳಿಸಬೇಕು ಅಂತ ಸಲ್ಲಿಸಿದ್ದ ಅರ್ಜಿ ವಿಚಾರಣೆಯನ್ನ ಇದೀಗ ಸೆಪ್ಟೆಂಬರ್ ಎರಡಕ್ಕೆ ಹೈಕೋರ್ಟ್ ಮುಂದೂಡಿಕೆ ಮಾಡಿದೆ. ಆದರೆ ಮತ್ತೊಂದು ಕಡೆ ರಾಜ್ಯಪಾಲ ತಾವರ್ಚಂದ್ ಗೆಹ್ಲೋಟ್ ಇದೀಗ ಅಚ್ಚರಿಯ ಹೇಳಿಕೆ ನೀಡಿ ಪ್ಲೇಟ್ ಚೇಂಜ್ ಮಾಡಿದ್ದಾರೆ ಅನ್ನೋ ಮಾಹಿತಿ ಲಭ್ಯ ಆಗ್ತಾ ಇದೆ. ಎಸ್, ಪ್ರಾಸಿಕ್ಯೂಷನ್ಗೆ ಪ್ರತಿಭಟಿಸಿ ಡಿಸಿಎಂ DK Shivakumar ನೇತೃತ್ವದಲ್ಲಿ ಕಾಂಗ್ರೆಸ್ ನಾಯಕರು ರಾಜಭವನ್ ಚಲೋ ಹಮ್ಮಿಕೊಂಡಿದ್ದಾರೆ. ಕೇಂದ್ರ ಸಚಿವ HD Kumaraswamy, ಬಿಜೆಪಿ ನಾಯಕ ಜನಾರ್ದನ ರೆಡ್ಡಿ, ಮುರುಗೇಶ್ ನಿರಾಣಿ, ಜೊಲ್ಲೆ ವಿರುದ್ಧವೂ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡುವಂತೆ ಮನವಿಯನ್ನು ಸಲ್ಲಿಕೆ ಮಾಡಿದ್ದಾರೆ. ಈ ವೇಳೆ ಕಾಂಗ್ರೆಸ್ ಬಳಿ ಮಾತನಾಡಿದ ರಾಜ್ಯಪಾಲರು, ತಾವು Siddaramaiah ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟೇ ಇಲ್ಲ, ಕೇವಲ ತನಿಖೆಗೆ ಸೂಚಿಸಿರೋದಾಗಿ ಹೇಳಿದ್ದಾರಂತೆ. ಆ ರೀತಿ ಮಾಹಿತಿ ಬರ್ತಾ ಇದೆ. ಈಗ ಮುಖ್ಯಮಂತ್ರಿ Siddaramaiah ರ ಮೂಡಾ ಕೇಸ್ಗೆ ಈಗ ರಾಷ್ಟ್ರಪತಿ ಕೂಡ ಎಂಟ್ರಿ ಆದಂತಾಗಿದೆ. ಸಿಎಂ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿದ್ದ ರಾಜ್ಯಪಾಲರ ವಿರುದ್ಧ ಕಾಂಗ್ರೆಸ್ ರಾಷ್ಟ್ರಪತಿಗೆ ದೂರನ್ನ ಕೊಟ್ಟಿತ್ತು. ಕೂಡಲೇ ಮಧ್ಯಪ್ರವೇಶ ಮಾಡಿ ರಾಜ್ಯಪಾಲರು ಕೊಟ್ಟಿದ್ದ ಅನುಮತಿಯನ್ನ ಹಿಂತೆಗೆದುಕೊಳ್ಳುವಂತೆ ಸೂಚನೆ ಕೊಡಬೇಕು ಅಂತ ಕೇಳಿಕೊಂಡಿದ್ರು. ಇದಕ್ಕೀಗ ರಾಷ್ಟ್ರಪತಿ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ರಾಜ್ಯದ ಮುಖ್ಯ ಕಾರ್ಯದರ್ಶಿಗೆ ಪತ್ರ ಬರೆದು ಕಾಂಗ್ರೆಸ್ ನೀಡಿದ ದೂರಿನ ಬಗ್ಗೆ ಸೂಕ್ತ ಗಮನ ವಹಿಸಿ ಬಳಿಕ ಕ್ರಮ ಕೈಗೊಂಡ ಬಗ್ಗೆ ತಿಳಿಸಿ ಅರ್ಜಿದಾರರಿಗೂ ಮಾಹಿತಿ ಕೊಡಿ ಅಂತ ಹೇಳಿದ್ದಾರೆ. ಮತ್ತೆ ಮೂರು ಹೊಸ Vande Bharat Express ಟ್ರೈನ್ಗಳಿಗೆ ಪಿಎಂ ನರೇಂದ್ರ ಮೋದಿ ಚಾಲನೆ ಕೊಟ್ಟಿದ್ದಾರೆ. ಮದುರೈ ಟು ಬೆಂಗಳೂರು, ಚೆನ್ನೈ ಟು ನಾಗರಕೋಯಿಲ್ ಹಾಗೂ ಮೀರಟ್ ಟು ಲಖನೌ ಈ ರೈಲುಗಳು ಸಂಚಾರ ನಡೆಸಲಿವೆ. ಇದುವರೆಗೆ ನೂರಕ್ಕೂ ಅಧಿಕ ರೈಲುಗಳು ದೇಶಾದ್ಯಂತ ಇನ್ನೂರ ಎಂಬತ್ತಕ್ಕೂ ಅಧಿಕ ಜಿಲ್ಲೆಗಳನ್ನು ಕನೆಕ್ಟ್ ಮಾಡ್ತಾ ಇವೆ. Saudi Arabia ಗೆ ಹೊರಟಿದ್ದ ಶಂಕಿತ ಉಗ್ರನೊಬ್ಬನನ್ನ ಬೆಂಗಳೂರಿನ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿ NIA ಅಧಿಕಾರಿಗಳು ಅರೆಸ್ಟ್ ಮಾಡಿದ್ದಾರೆ. ಇಮಿಗ್ರೇಷನ್ ಅಧಿಕಾರಿಗಳು ನೀಡಿರುವ ಮಾಹಿತಿ ಮೇರೆಗೆ ಬಂಧಿಸಲಾಗಿದ್ದು, ಇದನ್ನು ಅಜೀಜ್ ಅಹಮದ್ ಅಂತ ಗುರುತಿಸಲಾಗಿದೆ. Bangladesh ದವರು ನಕಲಿ ಆಧಾರ್ ಕಾರ್ಡ್ ಮಾಡಿಕೊಂಡು ಅಸ್ಸಾಂ ಮೂಲದವರು ಅಂತ ಹೇಳಿಕೊಂಡು Hassan ಕ್ಕೆ ಕಾರ್ಮಿಕರ ರೂಪದಲ್ಲಿ ಬರ್ತಿದ್ದಾರೆ ಅನ್ನೋ ಆರೋಪಗಳು ಕೇಳಿಬಂದಿವೆ. Hassan ದ ಆಲೂರು, ಬೇಲೂರು, ಸಕಲೇಶಪುರ, ಅರಕಲಗೂಡು ಭಾಗದಲ್ಲಿ ಸುದ್ದಿಯಾಗ್ತಾ ಇದೆ. ಬಾಂಗ್ಲಾದ ಈ ಅಕ್ರಮ ವಲಸಿಗರು ನೂರಾರು ಸಂಖ್ಯೆಯಲ್ಲಿ ರಾತ್ರೋರಾತ್ರಿ ಬಸ್ನಲ್ಲಿ ಬಂದಿಳಿದಿದ್ದಾರೆ. ಆಧಾರ್ ಕಾರ್ಡ್ ತೋರಿಸ್ಕೊಂಡು ಕೆಲಸ ಹುಡುಕ್ತಿದ್ದಾರೆ. ಕೆಲ ಮಾಲೀಕರು ಯಾವುದೇ ದಾಖಲೆಗಳನ್ನು ಸರಿಯಾಗಿ ನೋಡದೆ ಕಾರ್ಮಿಕರ ಅನಿವಾರ್ಯತೆ ಇರೋದ್ರಿಂದ ಇವರಿಗೆ ಕೆಲಸವನ್ನ ಕೂಡ ಕೊಡ್ತಿದ್ದಾರೆ. ಹೀಗಾಗಿ ಈ ಬಗ್ಗೆ ನಿಗಾ ವಹಿಸುವಂತೆ ಜನ ಆಗ್ರಹ ಮಾಡಿದ್ದಾರೆ. ಈ ಆರೋಪದ ಬೆನ್ನಲ್ಲೇ ಐದರಿಂದ ಹತ್ತು ಸಾವಿರ ರೂಪಾಯಿ ಇಸ್ಕೊಂಡು ನಕಲಿ ಆಧಾರ್ ಕಾರ್ಡ್ ಮಾಡಿಕೊಡ್ತಿರೋ ಜಾಲ ಪತ್ತೆಯಾಗಿದೆ. ಈ ಸಂಬಂಧ ಈಗ Hassan ದ ಡಿಸಿ ಕಚೇರಿ ಆಧಾರ್ ಕೇಂದ್ರದಲ್ಲಿ ಕೆಲಸ ಮಾಡ್ತಿರೋ ಅನುಶ್ರೀ ಅನ್ನೋ ಸಿಬ್ಬಂದಿ ನಕಲಿ ಆಧಾರ್ ಕಾರ್ಡ್ಗಳನ್ನ ಕೊಡ್ತಿದ್ದು, ಆಕೆ ವಿರುದ್ಧ ಕೇಸ್ ಕೂಡ ಈಗ ದಾಖಲಾಗಿದೆ. Karnataka ದಲ್ಲಿ ಸೆಪ್ಟೆಂಬರ್ ಮೂರನೇ ತಾರೀಕಿನವರೆಗೆ ಭಾರೀ ಮಳೆಯಾಗುತ್ತೆ ಅಂತ ಹವಾಮಾನ ಇಲಾಖೆ ಮುನ್ಸೂಚನೆ ಕೊಟ್ಟಿದೆ. ಕರಾವಳಿ ಜಿಲ್ಲೆಗಳಲ್ಲಿ ಇಂದಿನಿಂದ ಸೆಪ್ಟೆಂಬರ್ ಮೂರನೇ ತಾರೀಕಿನವರೆಗೆ ವ್ಯಾಪಕ ಮಳೆಯಾಗುವ ಸಾಧ್ಯತೆ ಇದೆ. ಉತ್ತರ ಕನ್ನಡ, ಉಡುಪಿ, ದಕ್ಷಿಣ ಕನ್ನಡ, ಬೀದರ್, ರಾಯಚೂರು, ಯಾದಗಿರಿ, ಶಿವಮೊಗ್ಗ, ಚಿಕ್ಕಮಗಳೂರು, ಕಲಬುರಗಿ ಜಿಲ್ಲೆಗಳಿಗೆ ಆರೆಂಜ್ ಅಲರ್ಟ್ ನೀಡಲಾಗಿದೆ. ಬಿಜಾಪುರ, ಕೊಡಗು ಜಿಲ್ಲೆಗಳಿಗೆ ಯೆಲ್ಲೋ ಅಲರ್ಟ್ ನೀಡಲಾಗಿದೆ. ಬೆಂಗಳೂರಲ್ಲೂ ಇಂದಿನಿಂದ ನಾಲ್ಕು ದಿನಗಳ ಕಾಲ ಚೆನ್ನಾಗಿ ಮಳೆಯಾಗತ್ತೆ, ಜೋರಾಗಿ ಮಳೆಯಾಗತ್ತೆ ಅನ್ನೋ ಮುನ್ಸೂಚನೆ ಇದೆ. ದೇಶಾದ್ಯಂತ ಮಹಿಳೆಯರ ಸೇಫ್ಟಿ ಬಗ್ಗೆ ಭಾರಿ ಚರ್ಚೆಯಾಗ್ತಿರೋ ಟೈಮ್ನಲ್ಲಿ ಪಿಎಂ ನರೇಂದ್ರ ಮೋದಿ ಇದರ ಬಗ್ಗೆ ಮಾತನಾಡಿದ್ದಾರೆ. ಮಹಿಳೆಯರ ಮೇಲಿನ ಅಪರಾಧ ಪ್ರಕರಣಗಳಲ್ಲಿ ತಕ್ಷಣ ತೀರ್ಪನ್ನು ಕೊಡಬೇಕಾಗಿದೆ ಅಂತ ಹೇಳಿದ್ದಾರೆ. ಮಹಿಳೆಯರ ಸೇಫ್ಟಿಗೆ ಸಂಬಂಧಪಟ್ಟಂತೆ ದೇಶದಲ್ಲಿ ಹಲವಾರು ಕಾನೂನಿವೆ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಫಾಸ್ಟ್ ಟ್ರ್ಯಾಕ್ ಕೋರ್ಟ್ ಕಾನೂನು ಪಾಸ್ ಮಾಡಲಾಗಿತ್ತು. ಇದರ ಅಡಿಯಲ್ಲಿ ವಿಟ್ನೆಸ್ ಡೆಪೋಸಿಷನ್ ಸೆಂಟರ್ಗಳನ್ನು ನಿರ್ಮಾಣ ಮಾಡಲಾಗಿತ್ತು. ಇದರಲ್ಲಿ ಜಿಲ್ಲಾ ಉಸ್ತುವಾರಿ ಸಮಿತಿಗಳು ಪ್ರಮುಖ ಪಾತ್ರ ನಿಭಾಯಿಸ್ತವೆ. ಆದ್ದರಿಂದ ಇಂತಹ ಸಮಿತಿಗಳನ್ನು ಇನ್ನಷ್ಟು ಬಲಪಡಿಸಿ ಮಹಿಳೆಯರ ಸೇಫ್ಟಿಗೆ ಸಂಬಂಧಪಟ್ಟ ಪ್ರಕರಣಗಳಲ್ಲಿ ಬೇಗನೆ ತೀರ್ಪು ಕೊಡೋ ಬಗ್ಗೆ ನೋಡ್ಕೋಬೇಕು. ಮಹಿಳೆಯರ ಸೇಫ್ಟಿಗಾಗಿ ಅನೇಕ ಕಠಿಣ ಕ್ರಮಗಳನ್ನು ನಮ್ಮ ದೇಶದಲ್ಲಿ ಜಾರಿ ಮಾಡಲಾಗಿದೆ. ನಾವಿದನ್ನು ಇನ್ನಷ್ಟು ಆಕ್ಟಿವ್ ಆಗಿ ಮಾಡಬೇಕಾಗಿದೆ ಅಂತ ಪಿಎಂ ನರೇಂದ್ರ ಮೋದಿ ಹೇಳಿದ್ದಾರೆ. ವಿಪಕ್ಷ ನಾಯಕ ರಾಹುಲ್ ಗಾಂಧಿ ಸೆಪ್ಟೆಂಬರ್ ಎಂಟರಿಂದ ಹತ್ತನೇ ತಾರೀಕು ಅಮೆರಿಕ ಭೇಟಿ ಇಟ್ಕೊಂಡಿದ್ದಾರೆ. ಈ ವೇಳೆ ಅಲ್ಲಿನ ಡಲ್ಲಾಸ್, ಟೆಕ್ಸಸ್ ಮತ್ತು ವಾಷಿಂಗ್ಟನ್ ಡಿಸಿಯಲ್ಲಿರೋ ಭಾರತೀಯ ಮೂಲದ ವಿದ್ಯಾರ್ಥಿಗಳು, ಶಿಕ್ಷಣ ತಜ್ಞರು ಮತ್ತು ಸಂಸದರೊಂದಿಗೆ ಮಾತುಕತೆ ನಡೆಸ್ತಾರೆ. ಈ ಮೂಲಕ ವಿಪಕ್ಷ ನಾಯಕನಾಗಿ ಆಯ್ಕೆಯಾದ ನಂತರ ಇದು ರಾಹುಲ್ ಗಾಂಧಿಯ ಮೊದಲ ಇಂಟರ್ನ್ಯಾಷನಲ್ ಟ್ರಿಪ್ ಆಗ್ತಾ ಇದೆ. ರಾಹುಲ್ರ ಈ ಅಮೆರಿಕ ಭೇಟಿ ಬಗ್ಗೆ ಕಾಂಗ್ರೆಸ್ನ ಓವರ್ಸೀಸ್ ಚೇರ್ಮನ್ ಮತ್ತೆ ಈಗ ವಾಪಸ್ಸಾಗಿದ್ದಾರಲ್ಲ ಆ ಜಾಗಕ್ಕೆ, ಯಾರು? ಸ್ಯಾಮ್ ಪಿತ್ರಡ ಅವರು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಕೆಲ ದಿನಗಳ ಹಿಂದೆ ಮಾಲಿವುಡ್ನಲ್ಲಿ ಲೈಂಗಿಕ ದೌರ್ಜನ್ಯ ಆರೋಪ ಕೇಳಿಬಂದಿತ್ತು. ಈ ಸಂಬಂಧ ಮಲಯಾಳಂ ಸಿನಿಮಾ ರಂಗದ ಖ್ಯಾತ ನಟ ಮೋಹನ್ ಲಾಲ್ ಕಡೆಗೂ ಮೌನ ಮುರಿದಿದ್ದಾರೆ. ಮಲಯಾಳಂ ಫಿಲ್ಮ್ ಇಂಡಸ್ಟ್ರಿಯನ್ನ ನಾಶ ಮಾಡಬೇಡಿ ಅಂತ ಕೇಳ್ಕೊಳ್ತೀನಿ ಎಂದಿದ್ದಾರೆ. ಎಲ್ಲ ಫೋಕಸನ್ನು ಎ ಎಂ ಎಂ ಎ ಅಂದರೆ ಮಲಯಾಳಂ ಸಿನಿಮಾ ರಂಗದ ಕಲಾವಿದರ ಸಂಘದ ಮೇಲೆ ಹಾಕಬೇಡಿ, ಪ್ರಕರಣ ಸಂಬಂಧ ತನಿಖೆ ಆಗ್ತಾ ಇದೆ, ದಯವಿಟ್ಟು ನಮ್ಮ ಇಂಡಸ್ಟ್ರಿ ನಾಶ ಮಾಡಬೇಡಿ ಅಂತ ಕೇಳ್ಕೊಂಡಿದ್ದಾರೆ. ಆಗಸ್ಟ್ ಇಪ್ಪತ್ತೇಳನೇ ತಾರೀಕು ಈ ಎ ಎಂ ಎಂ ಎ ಸಂಘದ ಅಧ್ಯಕ್ಷ ಸ್ಥಾನಕ್ಕೆ ಮೋಹನ್ ಲಾಲ್ ರಾಜೀನಾಮೆ ಕೊಟ್ಟಿದ್ರು. ದೇಶದಲ್ಲಿ ಮತ್ತೆ ಗುಂಪು ಥಳಿತ ಪ್ರಕರಣಗಳು ವರದಿಯಾಗ್ತಿವೆ. Haryana ದ ಚರ್ಕಿ ದಾದ್ರಿ ಜಿಲ್ಲೆಯಲ್ಲಿ ಪಶ್ಚಿಮ ಬಂಗಾಳ ಮೂಲದ ವಲಸೆ ಕಾರ್ಮಿಕ ಸಬೀರ್ ಮಲಿಕ್ ಮತ್ತಾತನ ಪತ್ನಿ ಗೋಮಾಂಸವನ್ನು ಬೇಯಿಸ್ತಿದ್ದಾರೆ ಅಂತ ಹಲ್ಲೆ ಮಾಡಿ ಅವ್ರನ್ನ ಹೊಡೆದು ಹಾಕಲಾಗಿದೆ. ಘಟನೆಗೂ ಮುನ್ನ ಪೊಲೀಸರು ಬಂದು ಮಾಂಸವನ್ನು ಲ್ಯಾಬ್ಗೆ ಟೆಸ್ಟಿಗೆ ಕಳಿಸಿದ್ರು. ಆದರೆ ಪೊಲೀಸರು ಹೋದ ಬಳಿಕ ಸ್ಥಳೀಯರು ದಂಪತಿ ಮೇಲೆ ಹಲ್ಲೆ ಮಾಡಿದ್ದಾರೆ. ಈ ವೇಳೆ ಸಬೀರ್ ಹತ್ಯೆಗೀಡಾಗಿದ್ದಾನೆ. ಅತ್ತ ಮಹಾರಾಷ್ಟ್ರದ ನಾಸಿಕ್ ಜಿಲ್ಲೆಯ ಇಗತ್ಪುರಿ ಬಳಿ ಎಕ್ಸ್ಪ್ರೆಸ್ ಟ್ರೈನಲ್ಲಿ ದನದ ಮಾಂಸ ಸಾಗಿಸ್ತಿದ್ದಾರೆ ಅಂತ ವೃದ್ಧರೊಬ್ಬರ ಮೇಲೆ ಹತ್ತಕ್ಕೂ ಅಧಿಕ ಸಹ ಪ್ರಯಾಣಿಕರು ಹೊಡೆದಿದ್ದಾರೆ. ವಿಡಿಯೋ ವೈರಲ್ ಆಗ್ತಿದ್ದ ಹಾಗೆ ಈ ಸಂಬಂಧ ಈಗ ಪೊಲೀಸರು ತನಿಖೆಯನ್ನ ಶುರು ಮಾಡಿದ್ದಾರೆ. ಪೊಲೀಸರ ಪ್ರಕಾರ ಜನಗಾಂವ್ ಜಿಲ್ಲೆಯ ನಿವಾಸಿ ವೃದ್ಧ ಹಾಜಿ ಅಶ್ರಫ್ ಮುನ್ಯಾರ್ ಕಲ್ಯಾಣ್ನಲ್ಲಿರೋ ತನ್ನ ಮಗಳ ಮನೆಗೆ ಹೋಗ್ತಿದ್ದಾಗ ಈ ಘಟನೆ ಉಂಟಾಗಿದೆ ಅನ್ನೋ ಮಾಹಿತಿ ಲಭ್ಯವಾಗ್ತಾ ಇದೆ. ಇತ್ತೀಚೆಗೆ ಕೇರಳದ ವಯನಾಡಲ್ಲಿ ಭಾರೀ ಮಳೆಯಿಂದ ಭೂಕುಸಿತ ಉಂಟಾಗಿ ನೂರಾರು ಜನ ಪ್ರಾಣ ಕಳ್ಕೊಂಡಿದ್ರು. ಭೂಕುಸಿತ ಉಂಟಾದ ವಯನಾಡಿನ ಪ್ರದೇಶ ಶಾಶ್ವತವಾಗಿ ವಾಸಿಸೋಕೆ ಯೋಗ್ಯವಲ್ಲದ ಝೋನ್ ಆಗಿ ಅದನ್ನ ಘೋಷಿಸೋ ಸಾಧ್ಯತೆ ಇದೆ ಅನ್ನೋ ಮಾಹಿತಿ ಈಗ ವಯನಾಡಿನ ಈ ದುರಂತಕ್ಕೆ ಸಂಬಂಧಪಟ್ಟಂತೆ ಕೇರಳ ಸರ್ಕಾರದಿಂದ ಮಾಹಿತಿ ಬರ್ತಾ ಇದೆ.
ಮಹಿಳಾ ಕುಸ್ತಿಪಟು ವಿನೇಶ್ ಫೋಗಟ್ ಇದೀಗ ಪಂಜಾಬ್ನ ಶಂಭು ಗಡಿಯಲ್ಲಿ ನಡೀತಾ ಇರೋ ರೈತರ ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದಾರೆ. ಈ ವೇಳೆ ನಿಮ್ಮ ಮಗಳು ನಿಮ್ಮೊಂದಿಗಿದ್ದಾಳೆ ಅಂತ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅಂದಹಾಗೆ ಫೆಬ್ರವರಿ ಹದಿಮೂರನೇ ತಾರೀಕು ಶಂಭು ಗಡಿಯಲ್ಲಿ ಶುರುವಾಗಿರೋ ರೈತರ ಪ್ರತಿಭಟನೆ ಈಗ ಇನ್ನೂರು ದಿನಗಳನ್ನ ಕಳೀತಾ ಇದೆ. ಇತ್ತೀಚೆಗೆ ಹೆಚ್ಚು ಸುದ್ದಿಯಲ್ಲಿರೋ ಜೂನಿಯರ್ ದ್ರಾವಿಡ್ಗೆ ಟೀಮ್ ಇಂಡಿಯಾದಿಂದ ಆಹ್ವಾನ ಬಂದಿದೆ. ಸೆಪ್ಟೆಂಬರ್ ಮತ್ತು ಅಕ್ಟೋಬರ್ನಲ್ಲಿ ತವರಿನಲ್ಲಿ ನಡೆಯಲಿರೋ ಅಂಡರ್ ನೈನ್ಟೀನ್ ಸರಣಿಗೆ ಟೀಮ್ ಇಂಡಿಯಾ ಅನೌನ್ಸ್ ಆಗಿದೆ. ದ್ರಾವಿಡ್ ಪುತ್ರ ಆಲ್ರೌಂಡರ್ ಸಮಿತ್ ದ್ರಾವಿಡ್ ಸ್ಥಾನ ಪಡೆದಿದ್ದಾರೆ. ಆಸ್ಟ್ರೇಲಿಯಾ ಅಂಡರ್ ನೈನ್ಟೀನ್ ತಂಡದ ವಿರುದ್ಧ ಭಾರತ ಮೂರು ಒಡಿಐ ಪಂದ್ಯಗಳನ್ನು ಆಡುತ್ತೆ. ಪುದುಚೇರಿಯಲ್ಲಿ ಈ ಪಂದ್ಯಗಳನ್ನು ಇಟ್ಕೊಳ್ಳಲಾಗಿದೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ Full News. ನಾವು ಕುಯ್ದಿಲ್ಲ, ಎಳೆದಿಲ್ಲ, ಕಿರ್ಚಾಡಿಲ್ಲ, ಕೇವಲ ಸುದ್ದಿಯನ್ನ ಸುದ್ದಿಯ ರೀತಿಯಲ್ಲಿ ನಿಮಗೆ ತಲುಪಿಸುವ ಪ್ರಯತ್ನವನ್ನು ಮಾಡಿದ್ದೀವಿ. ನಮ್ಮ ಈ ಪ್ರಯತ್ನ ನಿಮಗೆ ಇಷ್ಟ ಆಗ್ತಾ ಇದ್ರೆ ದಯವಿಟ್ಟು Masth Magaa ಡಾಟ್ ಕಾಮ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.